ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಪ್ರಥಮ ಬಾರಿಗೆ ಆಯೋಜಿಸಿದ್ದ ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮಕ್ಕೆ ಡಿವೈಎಸ್ಪಿ ಬಿಟಿ ರಾಜಣ್ಣ ಚಾಲನೆ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಇಂದಿನ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಕೆಲಸದ ಒತ್ತಡದ ಜೀವನದಲ್ಲಿ ಮನುಷ್ಯನ ಆರೋಗ್ಯ ಕಾಪಾಡಿಕೊಳ್ಳಲು ಯೋಗಾಭ್ಯಾಸ ಅಗತ್ಯವಾಗಿದೆ. ಯಾವುದೇ ವಯಸ್ಸಿನ ಮಿತಿಯಿಲ್ಲದೆ ಯೋಗವನ್ನು ಅಭ್ಯಾಸ ಮಾಡಿಕೊಂಡರೆ ದೇಹ ಮತ್ತು ಮನಸ್ಸು ಎರಡನ್ನ ಸ್ವಸ್ಥವಾಗಿಡಲು ಯೋಗದಿಂದ ಸಾಧ್ಯವಿದೆ. ಯೋಗವೆಂದರೆ ಔಷಧರಹಿತ ಚಿಕಿತ್ಸಾ ಪದ್ಧತಿಯ ದೇಸಿ ಕ್ರಮ. ಮಿತ ಆಹಾರ ಸೇವನೆ, ಉಪವಾಸ, ವ್ಯಾಯಾಮದಂತಹ ಚಿಕಿತ್ಸಾ ಕ್ರಮಗಳ ಮೂಲಕ ಮನುಷ್ಯನ ದೇಹವನ್ನು ನಿಯಂತ್ರಣ ತರಬಹುದಾಗಿದೆ. ಪ್ರತಿದಿನ ಯೋಗ ಮಾಡುವುದರಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಕಾಪಾಡಬಹುದು. ಜೊತೆಗೆ ಸರಳ ಯೋಗಗಳು ಮತ್ತು ಮನಸ್ಸನ್ನ ಉಲ್ಲಾಸವಾಗಿಡುತ್ತವೆ ಎಂದು ಹೇಳಿದರು. ಚಳ್ಳಕೆರೆ, ಮೊಳಕಾಲ್ಮೂರು ತಾಲೂಕಿನ ಸಿಪಿಐಗಳು ಹಾಗೂ ಪಿಎಸ್ಐಗಳು ಭಾಗವಹಿಸಿದರು.
ಸಮದೃಷ್ಟಿ, ಮಂಡಿ ಊರ್ತೀರಿ. ಅಂತರ್ದೃಷ್ಟಿ, ಅಷ್ಟಾಂಗ ಪ್ರಣಿಪಾತಾಸನ, ಎದೆ ಮತ್ತು ಹಣೆಯನ್ನ ನೆಲಕ್ಕೆ ಊರ್ತೀರಿ. ಅಂತರ್ದೃಷ್ಟಿ, ಕಣ್ಣು ಮುಚ್ಕೊಂತೀರಿ.
ಹೊಟ್ಟೆ ಕರಗಿಸ್ಬೇಕು. ಇಲ್ಲ ಮನೆಗೆ ಮಾಡ್ರಿ.
ಭೂಮಧ್ಯ ದೃಷ್ಟಿ, ಯಾವ ಕಾಲು ತಗೊಂಡಿದ್ವಿ ಆ ಕಾಲ ಮುಂದೆ ಊರ್ತೀರಿ. ಓಕೆ, ಬೆನ್ನು ಹಳ್ಳ ಮಾಡ್ತೀರಿ, ಮೇಲೆ ನೋಡಿ.
ಏ, ಕುಡಿಕೆ ಓಡಂಗೈತೆ.
ಎಡಗಾಲ ಮಂಡಿ ಮಾಡಿಸಿ, ಎಲ್ಲ ಗೋಲು ಮುಟ್ಕೊಂಡು ಮೇಲೆ ನೋಡಿ, ಮೇಲೆ ನೋಡಿ ಅಣ್ಣ, ಮೇಲೆ ನೋಡಿ ಅಣ್ಣ.
ಇವತ್ತು ನೋಡಿದೆ ನೋಡ, ಹಳೆ ಮಕ್ಕಳಲ್ಲಿ ಇವತ್ತು ನೋಡಂಗಾಯ್ತು ನೋಡು.
ನಾಸಿಕಾಗ್ರ ದೃಷ್ಟಿ, ನಿಮ್ಮ ಬಲಗಾಲನ್ನು ಮುಂದೆ ತಗೋತೀರಿ.
ಆ,
ಕಣ್ಣಿಗೆ.
ಬರ್ರಮ್ ಸರಿ.
ತೊಡೆಗಳ ಮೇಲೆ ಕೊತ್ತಿ ತರಸಿ ನೋಡ್ತಾ ಇರ್ತೀವಿ. ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಉತ್ಥಾನಾಸನ, ಊರ್ಧ್ವ ನಮಸ್ಕಾರಾಸನ,
ತೋರ್ಸ ಹ್ಞೂ.
ಸಮಸ್ಥಿತಿ.
ಓಂ ರೂಂ ಸೂರ್ಯಾಃ.
ಏಯ್.
ಏಕಂ ಸ್ವಲ್ಪ ಮೇಲೆ ನೋಡಿ, ಕೈಗಳನ್ನು ನೋಡ್ಬೇಕು ನಾವು, ಕರಮೂಲೆ ನೋಡ್ತಾ ಇರ್ಬೇಕು. ಕರಮೂಲೆ ಬೆನ್ನಿನ ಸ್ವಲ್ಪ ಬಾಗಿಸಿ
ಅಧೋಮುಖ ಶ್ವಾನಾಸನ ಅಂದ್ರೆ ಹಿಂದಕ್ಕೆ ಬಾಗಬೇಕು, ಹಿಂದಕ್ಕೆ ಬಾಗಬೇಕು. ಹಾಗೆ ಮುಂದೆ ಮುಂದೆ ಬಾಗ್ತಾ
ಉತ್ಥಾನಾಸನ, ಹಾಗೆ ಮುಂದೆ ಬರ್ತೀರಿ. ಉತ್ಥಾನಾಸನ, ಮುಂದೆ ಬಾಗಿ, ಮುಂದೆ ಬಾಗಿ, ಮುಂದೆ ಬಾಗಿ, ಕಾಲು ಜೋಡಿಸಿ. ನಿಮ್ಮ ಹಣೆಯನ್ನ ಮಂಡಿಗೆ ತಗಲಿಸುವ ಪ್ರಯತ್ನ, ನಿಮ್ಮ ಹಣೆಯನ್ನ ಮಂಡಿಗೆ ತಗಲಿಸುವ ಪ್ರಯತ್ನ.
ಊರ್ಧ್ವಮುಖ ಶ್ವಾನಾಸನ ಅಂತ ಕರೀತಾರೆ ಇದಕ್ಕೆ.
ಅಲ್ಲ ಅಲ್ಲ, ಉತ್ಥಾನಾಸನ, ಉತ್ಥಾನಾಸನ.
ಉತ್ಥಾನಾಸನ,
ಹ್ಞೂ.
ಏಕಪಾದ ಪ್ರಸರಣ, ಎಡಗಾಲ್ ತಗೊಳ್ಳಿ,
ಏಕಪಾದಾಸನ. ಎಡಗಾಲನ್ನ ಹಿಂದೆ ಬರಬೇಕು, ಮುಂದೆಗಾಲು ಅಲ್ಲೇ ಇರಬೇಕು.
ಎಡಗಾಲು ಕೂತ್ಕೊಳ್ಳಿ, ಬಲಗಾಲು ಮಡಚಿ ಮಡಚಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಹಾಗೆ ಕೂತ್ಕೊಳ್ಳಿ, ಮೇಲೆ ನೋಡಿ, ಕೂತ್ಕೊಳ್ಳಿ, ವೆರಿ ಗುಡ್.
ಕತ್ತನ್ನ ಮೇಲೆತ್ತಬೇಕು.
ಬೆನ್ನಲ್ಲ ಆಗ್ಬೇಕು, ಬೆನ್ನಲ್ಲ ಆಗ್ಬೇಕು.
ನಿಮ್ಮ ಬಲಗಾಲಿಗೆ ಸಮಾನಾಂತರವಾಗಿ ನಿಮ್ಮ ಎರಡೂ ಕೈಗಳಿರ್ಬೇಕು.
ಅದು ಅಧೋಮುಖ ಶ್ವಾನಾಸನ. ನಿಮ್ಮ ಬಲಗಾಲನ ಎಡಗಾಲಿಗೆ ಸೇರಿಸಿ,
ಈಗ ಬಲಗಾಲನ್ನ ಹಿಂದೆ ಹಿಂದಿನ ಒಂದು ಕಾಲಿಗೆ ಸೇರಿಸ್ಬೇಕು.
ತಲೆ ಬಗ್ಸಿ, ತಲೆ ಬಗ್ಸಿ.
ಬೆಟ್ಟದ ಆಸನ,
ಅಧೋಮುಖ ಶ್ವಾನಾಸನ.
ಅಧೋಮುಖ ಶ್ವಾನಾಸನ.
ಷಡಂಗಾಸನ. ನಿಮ್ಮ ಮಂಡಿಗಳನ್ನ ಊರ್ತೀರಿ, ಮಂಡಿಗಳನ್ನು ಮಾತ್ರ ಊರ್ತೀರಿ. ಹಾ, ಅಲ್ಲೇ ಇದೆ.
ಶಶಂಕಾಸನ ಅಂತ ಹೇಳಿ ಕರೀತಾರೆ. ಶಶಂಕಾಸನ. ಮಂಡಿ ಊರ್ಬೇಕು, ಮಂಡಿ ಊರಿ
ಷಡಂಗಾಸನ. ಷಡ ಅಂದ್ರೆ ಆರು, ಆರು ಅಂಗಗಳು ನೆಲಕ್ಕೆ ತಗಲಿರುತ್ತೆ ಅಂತ. ಈಗ ಅಷ್ಟಾಂಗ ಪ್ರಣಿಪಾದಾಸನ. ಎದೆ ಮತ್ತು ಹಣೆಯನ್ನು ಮಾತ್ರ ತಗಲಿಸೋಣ ನೆಲಕ್ಕೆ.
ಅಷ್ಟಾಂಗ ನಮಸ್ಕಾರ.
ಎದೆ ಮತ್ತು ಹಣೆ, ಹೊಟ್ಟೆ ಮೇಲಿರ್ಲಿ, ಹೊಟ್ಟೆ ತಗಲಬಾರ್ದು.
ನಾವು ನಮಸ್ಕಾರ ಮಾಡ್ತೇವಲ್ಲ ಆ ಸ್ಥಿತಿ ಅಷ್ಟಾಂಗ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ. ಹಣೆ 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 ನೆಲಕ್ಕತ್ಬೇಕು, ಹಣೆ ಹಣೆ ನೆಲಕ್ಕತ್ಬೇಕು.
ಅಷ್ಟಾಂಗ ಪ್ರಣಿಪಾದಾಸನ. ಭುಜಂಗಾಸನ. ತೊಡೆಗಳ ನೆಲಕ್ಕೊತ್ತಿ ಮೇಲೆ ಬರ್ತೀರಿ, ಆಕಾಶ ನೋಡ್ತೀರಿ,
ಭುಜಂಗಾಸನ. ನಿಮ್ಮ
ಪಾದಗಳು ಜೋಡಿಸಿ ಸಾಧ್ಯವಾದ ಹಿಂದೆ.
ತೋ ಮತ್ತು ಮಂಡಿ ನೆಲಕೂರಿ.